ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಈ ದಿನ ನಾವು ವಿಮೋಚನ ಕಾಂಡ 2ನೇ ಅಧ್ಯಾಯ 5ರಿಂದ 7ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಓದ್ಕೊಳ್ಳೋಣವಾ? ಅಷ್ಟರಲ್ಲಿ ಫರೋಹನ ಕುಮಾರ್ತೆಯು ಸ್ನಾನಕ್ಕಾಗಿ ಆ ನದಿಯ ಬಳಿಗೆ ಇಳಿದು ಬಂದಳು. ಆಕೆಯ ಗೆಳತಿಯರು ನದಿಯ ದಡದಲ್ಲಿ ತಿರುಗಾಡುತ್ತಿದ್ದರು. ಆಕೆ ಜಂಬು ಹುಲ್ಲಿನಲ್ಲಿ ಪೆಟ್ಟಿಗೆಯನ್ನು ಕಂಡು ದಾಸಿಯನ್ನು ಕಳುಹಿಸಿ ತರಿಸಿದಳು. ಅದನ್ನ ತೆರೆದು ನೋಡುವಾಗ ಆಹಾ, ಅಳುವ ಕೂಸು. ಆಕೆ ಅದರ ಮೇಲೆ ಕನಿಕರಪಟ್ಟು, ಇದು ಇಬ್ರಿಯರ ಮಕ್ಕಳಲ್ಲಿ ಒಂದಾಗಿರಬಹುದೆಂದು ಹೇಳಿದಳು. ಆಗಲೇ ಅದರ ಅಕ್ಕ ಬಂದು ಫರೋಹನ ಕುಮಾರ್ತೆಗೆ, ನಿನಗೋಸ್ಕರ ಈ ಕೂಸನ್ನು ಮೊಲೆ ಕೊಟ್ಟು ಸಾಕುವುದಕ್ಕೆ ಇಬ್ರಿಯ ಸ್ತ್ರೀಯರಲ್ಲಿ ಒಬ್ಬ ದಾದಿಯನ್ನು ನಾನು ಕರೆದುಕೊಂಡು ಬರಲೋ ಎಂದು ಕೇಳಿದಳು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಹಿಂಸೆಯ ನಡುವೆ ದೇವರು ಈ ಮಗುವನ್ನ ಕಾಯೋದನ್ನ ನಾವು ಇಲ್ಲಿ ನೋಡ್ತೇವೆ. That means God's preservation. ನೋಡಿ, ಇಲ್ಲಿ ಭಯಂಕರವಾದ ಹಿಂಸೆ, ಅಂದ್ರೆ ಫರೋಹನ ಆರ್ಡರ್ ಆಗ್ಬಿಟ್ಟಿದೆ, ಇಬ್ರಿಯರ ಗಂಡು ಮಕ್ಕಳನ್ನೆಲ್ಲ ಸಾಯಿಸ್ಬೇಕೆಂಬುದಾಗಿ. ಈಗ ಈ ಒಂದು ಪೆಟ್ಟಿಗೆ ಏನಾಗ್ತದೆ, ತೇಲ್ಕೊಂಡು ಆ ಯೋರ್ದನ್ ಹೊಳೆನಲ್ಲಿ ಮುಂದೆ ಸಾಗ್ಬೇಕಾದ್ರೆ ಫರೋಹನ ಮಗಳು ಕುಮಾರ್ತೆಯಲ್ಲಿ ಸ್ನಾನಕ್ಕಾಗಿ ಬರ್ಬೇಕಾದ್ರೆ ಪೆಟ್ಟಿಗೆ ನೋಡಿದಾಗ ದಾಸಿಗೆ ಹೇಳಿ ಅದನ್ನು ತರಿಸಿದಾಗ ತೆಗೆದು ನೋಡಿದ್ರೆ ಅಲ್ಲಿ ಮಗು ಅಳ್ತಾ ಇದೆ. ಇದು ಇಬ್ರಿಯರ ಮಗು ಆಗಿರಬಹುದು ಎಂಬುದಾಗಿ ಹೇಳಿದ ತಕ್ಷಣ ಅಲ್ಲಿ ಈ ಮೋಶೆಯ ಅಕ್ಕ ಮಿರ್ಯಾಮಳು ಬರ್ತಾಳೆ. ಅವಳು ಹೇಳ್ತಾಳೆ, ನಾನು ಈ ಮಗುವನ್ನ ಸಾಕೋದಕ್ಕೆ ಆ ಮೊಲೆಯನ್ನ ಹಾಲನ್ನ ಕೊಡೋದಕ್ಕೋಸ್ಕರವಾಗಿ ನಾನು ಯಾರನ್ನಾದ್ರೂ ದಾದಿಯನ್ನ ತರಿಸ್ಲಾ ಎಂಬುದಾಗಿ ಹೇಳ್ತಾಳೆ. ಖಂಡಿತವಾಗಿ ನೀನು ಆ ತರ ಮಾಡ್ಬೋದು ಎಂಬುದಾಗಿ ಆ ಕುಮಾರ್ತೆ ಅಲ್ಲಿ ಒಪ್ಪಿಗೆ ನೀಡ್ತಾಳೆ. ಅಂದ್ರೆ ಇಲ್ಲಿ ದೇವರ ಕೈಯನ್ನ ನಾವು ನೋಡ್ತೀವಿ, ಮೋಶೆನ ದೇವರು ಕಾಪಾಡೋ ರೀತಿ. ಪ್ರಿಯರೇ, ಇದರಿಂದ ನಮಗೆ ಕಲಿಯುವಂತ ಅನೇಕ ಪಾಠಗಳಿದ್ರು ಒಂದು ಪಾಠ ಏನಂತಂದ್ರೆ, ದೇವರು ಒಂದು ಉದ್ದೇಶ ನಮ್ಮ ಮೇಲೆ ಇಟ್ರೆ ಸೈತಾನ್ ಏನೇ ಪ್ಲಾನ್ ಮಾಡಿದ್ರು ಅದು ನಿಲ್ಲಾಗುತ್ತೆ.
ನಲ್ಲಿಫೈ ಆಗುತ್ತೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಯೆರೆಮೀಯ 29:11. ಒಂದ್ ವೇಳೆ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಮಕ್ಕಳಿರ್ಬೋದು ಅಥವಾ ನಿಮ್ಮ ಕುಟುಂಬದವ್ರು ಯಾರಾದ್ರೂ ಇರ್ಬೋದು, ಆಸ್ಪತ್ರೆಯಲ್ಲಿ ಯಾರಾದ್ರೂ ಇರ್ಬೋದು, ಅಥವಾ ಅವ್ರಿಗೆ ಏನಾಗುತ್ತೋ ಏನೋ ಎಂಬುದಾಗಿ ನೀವು ಪರಿತಪಿಸ್ತಾ ಇರ್ಬೋದು. ಆದ್ರೆ ಅವ್ರ ಜೀವಮಾನದಲ್ಲಿ ದೇವ್ರ ಉದ್ದೇಶ ಇರೋದಾದ್ರೆ ಆ ಉದ್ದೇಶವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಸೈತಾನ್ ಏನ್ ಮಾಡೋಕ್ಕಾಗಲ್ಲ. ದೇವರು ಎಷ್ಟು ವರ್ಷ ಒಬ್ಬೊಬ್ಬರು ಈ ಲೋಕದಲ್ಲಿ ನಾವು ಇರಬೇಕು, ಅದು ಯಾಕಿರ್ಬೇಕು ಎಂಬುದಾಗಿ ದೇವರು ತಂದೆ ತಾಯಾದ ನಿಮಗೆ ತಿಳಿಸುವವರಾಗಿದ್ದಾರೆ. ಇಲ್ಲಿ ಫರೋಹ ಏನೇ ಪ್ಲಾನ್ ಮಾಡಿದ್ರು ಅವನ ಮನೆಯಲ್ಲಿರೋರ್ನೇ ದೇವರು ತಕೊಂಡು ಮೋಶೆನ ಸಾಕೋ ಹಾಗೆ ದೇವರಲ್ಲಿ ಮಾಡೋರಾಗಿದ್ದಾರೆ. ಹಾಗಾದ್ರೆ ಇನ್ನೊಂದು ಪಾಠ ನಾವಿಲ್ಲಿ ಕಲಿತೀವಿ ಏನಂತಂದ್ರೆ, ನಮ್ಮ ಜೀವಮಾನದಲ್ಲಿ ಪ್ರಿಯರೇ, ದೇವರು ನಮ್ಮೆಲ್ಲರನ್ನು ಒಂದು ಉದ್ದೇಶಕ್ಕಾಗಿಟ್ಟಿದ್ದಾರೆ. ಆ ಉದ್ದೇಶ ಏನಂದ್ರೆ, ನಾವು ಈ ಲೋಕದಲ್ಲಿ ದೇವರ ರಾಜ್ಯವನ್ನ ತರೋರಾಗಿರ್ಬೇಕು. ದೇವರು ಅದನ್ನೇ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋರಾಗಿದ್ದಾರೆ ಪ್ರಿಯರೇ. ಸೊ ಹೀಗಾಗಿ ನಮ್ಮ ಜೀವಿತವನ್ನ ಅವ್ರ ಕೈಗೆ ಒಪ್ಪಿಸೋಣ. ಮಾತ್ರವಲ್ಲದೆ ಸೈತಾನ್ ಪ್ಲಾನ್ ಎಲ್ಲ ನಮ್ಮ ಜೀವಮಾನದಲ್ಲಿ ಕ್ಯಾನ್ಸಲ್ ಆಗಿದೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡ್ಬೇಕು. ಒಂದು ವೇಳೆ ನನಗೆ ಗೊತ್ತಿಲ್ಲ ನಿನ್ ಜೀವಮಾನದಲ್ಲಿ ಸೈತಾನ್ ಏನೇನು ಮಾಡ್ತಾ ಇದ್ದಾನೆ, ಭಯ ಪಡಬೇಡ, ನಿರಾಸನಾಗ್ಬೇಡ. ಅದು ಸೇವೆನಲ್ಲ, ನಿನ್ ಕುಟುಂಬದಲ್ಲ, ನಿನ್ ಕೆಲಸದಲ್ಲ, ನಿನ್ ಬಿಸ್ನೆಸ್ ಅಲ್ಲ, ಭಯ ಪಡಬೇಡ. ಸೈತಾನ್ನ ಕ್ರಿಯೆಗಳನ್ನ ಲಯ ಮಾಡೋದಕ್ಕೋಸ್ಕರವಾಗಿಯೇ ಯೇಸು ಸ್ವಾಮಿ ಶಿಲುಬೆ ಮೇಲೆ ಪ್ರತ್ಯಕ್ಷನಾದರು ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ಅವನ ಎಲ್ಲ ಕ್ರಿಯೆಗಳನ್ನ ದೇವರು ಲಯ ಮಾಡಿದ್ದಾರೆ. ಆದ್ರಿಂದ ನಿನ್ನ ಜೀವಿತವನ್ನ ಸಂಪೂರ್ಣವಾಗಿ ಯೇಸುವಿಗೆ ಒಪ್ಪಿಸು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ಈ ದಿನದಲ್ಲಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಹೌದು, ನನ್ನ ಜೀವಮಾನದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ, ಏನು ನನ್ನ ಜೀವಮಾನದಲ್ಲಿ ಅನೇಕ ಸನ್ನಿವೇಶಗಳು ನನಗೆ ವಿರುದ್ಧವಾಗಿ ಎಂಬುದಾಗಿ ಪರಿತಪಿಸ್ತಾ ಇರುವಂತ ಅನೇಕರು ಇರ್ಬೋದಪ್ಪ. ಆದರೆ ಯಾವ ರೀತಿ ಮೋಶೆಯನ್ನ ನೀನು ಕಾಪಾಡ್ದೋ ಅದೇ ರೀತಿ ಎಲ್ಲ ದೇವ ಮಕ್ಕಳು ನೀನು ಕಾಪಾಡು. ಎಲ್ಲಾ ಕಾರ್ಯಗಳಲ್ಲಿ ಅವರಿಗೆ ಪ್ರೊಟೆಕ್ಷನ್ ನೀನು ದಯಪಾಲಿಸಿ ನೀನು ನಡೆಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರ ಕಾಪಾಡುವಿಕೆ ನಿಮ್ಮೊಂದಿಗಿರಲಿ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.